Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಸರಳವಾದ ಅದ್ಭುತವಾದ ಒಂದು ತಂತ್ರವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾಲ ಜಾಸ್ತಿ ಆಗಿಬಿಟ್ಟಿದೆ, ಆದಾಯ ಹೆಚ್ಚಾಗ್ತಾ ಇಲ್ಲ, ದುಡಿಮೆ ಕಡಿಮೆ ಆಗಿದೆ, ನಮಗೆ ಎಲ್ಲ ಕಡೆಯೂ ಲಾಸ್ ಆಗಿದೆ, ಇಂಟ್ರೆಸ್ಟ್ ಕಟ್ಟೋದಕ್ಕೆ ಆಗ್ತಾ ಇಲ್ಲ, ನಮಗೆ ಸಾಲ ಅಷ್ಟು ಮಾಡ್ಕೊಂಡು ಬಿಟ್ಟಿದ್ದೀವಿ, ಮನೆ ಹತ್ರ ಬಂದು ತುಂಬ ಕಷ್ಟ ಕೊಡ್ತಾ ಇದ್ದಾರೆ, ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಈ ಥರ ಕಷ್ಟ ಬಂದಾಗ ಮನಸ್ಸಿಗೆ ತುಂಬ ಕಷ್ಟ ಆಗುತ್ತೆ, ಯಾರೂ ಕೂಡ ನಮಗೆ ಸಹಾಯ ಮಾಡೋದಿಲ್ಲ, ಆಗ ಎಲ್ಲರೂ ದೂರ ಆಗ್ತಾ ಇರ್ತಾರೆ. ಆಗ ಗೊತ್ತಾಗುತ್ತೆ ನಮ್ಮವರು ಯಾರು ಅಂತಂದ್ಬಿಟ್ಟು. ಆದರೆ ಕೆಲವೊಬ್ಬರು ಸಾಲಗಳು ಮಾಡ್ಕೊಂಡ್ಮೇಲೆ ಅವರು ಕೊಡೋದಕ್ಕೂ ಕೂಡ ಹಿಂದೆ ಮುಂದೆ ಆಗ್ತಾ ಇರ್ತಾರೆ ಸ್ನೇಹಿತರೆ, ಇವತ್ತು ನಾಳೆ ಅಂತಂದ್ಬಿಟ್ಟು. ಆದರೆ ನಾವು ಕೊಟ್ಟಿರುವಂಥ ದುಡ್ಡು ವಾಪಸ್ ಬರಬೇಕು ಅಂದರೆ ಸಾಲ ತೀರಿಸ್ಬಿಡಬೇಕು. ಸಾಕಷ್ಟು ಸಾಲಗಳಿಂದ ನಾವು ಇದೇ ಒಂದು ನಮಗೆ ದೊಡ್ಡ ಪರ್ವತದಷ್ಟು ಕಷ್ಟ ಇದೆ ಅಂತ ಸುಮಾರು ಜನ ಹೇಳ್ತಾ ಇರೋದ್ರಿಂದ ಈ ಸರಳ ವಿಧಾನವನ್ನು ನೀವು ಶುಕ್ರವಾರ ಹಾಗೂ ಮಂಗಳವಾರ ಫಾಲೋ ಮಾಡಿ ಸ್ನೇಹಿತರೆ. ಒಂದೇ ಒಂದು ದಿನ ಮಾಡಿಕೊಂಡ್ರೆ ನಮಗೆ ಹಂಗೆ ರಿಸಲ್ಟ್ ಬರೋದಿಲ್ಲ. ಅದರ ಒಂದು ಪ್ರಭಾವ ನಮಗೆ ಒಂದು ತಿಂಗಳಾದರೂ ಮಾಡ್ತಾ ಬಂದರೆ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಸಾಲ ಮಾಡ್ಕೊಂಡಿದ್ರು, ಲಕ್ಷಗಟ್ಟಲೆ ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಅದನ್ನು ತೀರಿಸುವಂಥ ವಿಧಾನ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ನಮಗೆ ಎಲ್ಲ ಕಡೆ ಕೂಡ ಅದು ಬ್ಲ್ಯಾಕ್ ಆಗಿಬಿಟ್ರೆ ನೋಡಿ, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗೋದಿಲ್ಲ. ಇದನ್ನು ಕೂಡ ನೀವು ನೆನಪಲ್ಲಿಟ್ಕೊಳ್ಳಿ. ಎಲ್ಲದಕ್ಕೂ ಒಂದು ಸೂತ್ರ ಅನ್ನೋದು ನಮ್ಮ ಮನೆ ಸ್ನೇಹಿತರೆ. ಮನೆಯೇ ಮಂತ್ರಾಲಯ ಅಂತ ಹೇಳ್ತೀವಲ್ವ ನಾವು. ಮನೆಯನ್ನು ಮಂತ್ರಾಲಯ ಅಂತ ಹೇಳಿದಾಗ ಆ ಮನೆಯಲ್ಲಿ ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡಿಕೊಳ್ಳುವ ಒಂದು ರೀತಿ ಗೊತ್ತಿದ್ದರೆ ಬಹಳ ಬೇಗ ನಾವು ಈ ಕಷ್ಟಗಳಿಂದ ವಿಮುಕ್ತಿ ಹೊಂದಬಹುದು. ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನಮ್ಮ ಮನೆಯಲ್ಲಿ ನೆಲೆಸುತ್ತೆ. ಲಕ್ಷ್ಮೀದೇವಿ ಬಂದು ಸಮುದ್ರದಲ್ಲಿ ಹುಟ್ಟಿರುವಂಥ ತಾಯಿ. ಆ ತಾಯಿ ಬಂದು ಸಂಪತ್ತಿಗೆ ಅಧಿದೇವತೆ. ಅದರಿಂದ ಶುಕ್ರವಾರ ಯಾರು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಆ ಮನೆಯಲ್ಲಿ ದುಡ್ಡು ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಇರುತ್ತೆ ಸ್ನೇಹಿತರೆ. ಇದನ್ನು ನೀವು ಕೂಡ ಮಾಡ್ಕೊಂಡು ನೋಡಿ. ಅದು ಶುಕ್ರವಾರ ಹಾಗೂ ಮಂಗಳವಾರ ಯಾವಾಗಲೂ ಅಷ್ಟೇ, ಒಂದು 2-3 ತಿಂಗಳು ಶುಕ್ರವಾರ ಆದರೆ ಶುಕ್ರವಾರ, ಇಲ್ಲಾಂದರೆ ಮಂಗಳವಾರ ನೀವು ಹೊಸದಾಗಿ ಕಲ್ಲುಪ್ಪನ್ನು ತಗೊಂಡು ಬನ್ನಿ, ಒಂದು ಪ್ಯಾಕೆಟು. ಪುಡಿ ಉಪ್ಪಿಂದ ಇದು ನಮಗೆ ರಿಸಲ್ಟ್ ಗೊತ್ತಾಗೋದಿಲ್ಲ. ಪುಡಿ ಉಪ್ಪನ್ನು ನೀವು ಬಳಸೋದಕ್ಕೆ ಹೋಗಬೇಡಿ. ಕಲ್ಲುಪ್ಪನ್ನು ಒಂದು ಪ್ಯಾಕೆಟ್ ತಗೊಂಡು ಬನ್ನಿ.
ರಾತ್ರಿ ಊಟ ಮಾಡಿ ಕೆಲಸ ಮಾಡಿ ಕ್ಲೀನಾಗಿ ನಾವು ಇನ್ನೇನು ನಿದ್ದೆ ಮಾಡ್ತೀವಿ ಅನ್ನುವಾಗ ಮಾಡಿಕೊಳ್ಳುವ ಒಂದು ಪರಿಹಾರ ತುಂಬ ಸರಳ ವಿಧಾನದಲ್ಲೇ. ಈ ಕಲ್ಲುಪ್ಪನ್ನು ತಗೊಂಡು ಬಂದಿರ್ತೀರಲ್ವ, ನಿಮ್ಮ ಮನೆ ಅಂದರೆ ಈಗ ಬಾಕ್ಸ್ ಟೈಪಲ್ಲಿ ಇರುತ್ತೆ, ನಾಲ್ಕು ಕಡೆ. ನಾವು ಬರೀ ಹಾಲನ್ನು ಕನ್ಸಿಡರ್ ಮಾಡಬಾರ್ದು, ಪೂರ್ತಿಯಾಗಿ ನಮ್ಮ ಮನೆ ನಾಲ್ಕು ಕಡೆ ನೀವು ಕಾರ್ನರ್ಗಳಲ್ಲಿ ಈ ಉಪ್ಪನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ಇದು ಬೇರೆ ಇನ್ನೇನು ಮಾಡಬೇಡಿ. ನಿಮಗೆ ಏನಾದರೂ ಗಾಜಿನ ಬಟ್ಲಿದ್ರೆ ಹಾಕಬಹುದು, ಇಲ್ಲಾಂದರೆ ಏನಾದರೂ ಒಂದು ಚಿಕ್ಕ ಚಿಕ್ಕ ಪ್ಲೇಟು, ಏನಾದರೂ ಎಲೆ ಯಾವುದಾದ್ರೂ ಪರವಾಗಿಲ್ಲ, ಈ ಥರದ್ದೇ ಇಡಬೇಕು ಅಂತ ಏನೂ ಇಲ್ಲ. ನೀವು ರಾತ್ರಿ ಕ್ಲೀನಾಗಿ ನೋಡಿ, ಆ ಹೊತ್ತು ನಾನ್ ವೆಜ್ಜು ತಿನ್ನಬಾರ್ದು ಸ್ನೇಹಿತರೆ. ಶುಕ್ರವಾರ ಮಾಡ್ತಿರೋ, ಮಂಗಳವಾರ ಮಾಡ್ತಿರೋ, ನೀವು ಯಾವ ದಿನ ಮಾಡ್ತಿರೋ ಆ ದಿನ ನೀವು ನಾನ್ ವೆಜ್ಜು ತಿನ್ನಬಾರ್ದು, ಮನೆಯಲ್ಲಿ ಮಾಡಬಾರ್ದು. ಅದಕ್ಕೋಸ್ಕರ ಆ ಥರ ಮಾಡದೆ ನೀವು ಯಥಾವತ್ತಾಗಿ ಪುಟ್ಟದಾಗಿ ಸಂಧ್ಯಾಕಾಲದಲ್ಲಿ ಶುಕ್ರವಾರ ನೋಡಿ, ಈ ಬೆಳಗ್ಗೆ ಸಂಜೆ ಎರಡೂ ಟೈಮಲ್ಲಿ ದೀಪ ಹಚ್ಚೋದು ತುಂಬ ಒಳ್ಳೆಯದು. ಸಂಧ್ಯಾಕಾಲದಲ್ಲಿ ನೀವು ದೀಪ ಹಚ್ಚಿ ಪೂಜೆ ಮಾಡಿ ಯಥಾವತ್ತಾಗಿ ಅದಾದ ಮೇಲೆ ರಾತ್ರಿ ಮಲಗುವಾಗ ಆ ಉಪ್ಪನ್ನು ಓಪನ್ ಮಾಡಿಬಿಟ್ಟು ನೀವು ಅದನ್ನು ಅದಕ್ಕೂ ಮುಂಚೆ ಏನಕ್ಕೂ ಬಳಸ್ಕೊಳ್ಳೋದಕ್ಕೆ ಹೋಗಬೇಡಿ, ಇದಕ್ಕೆ ಮಾತ್ರನೇ ಬಳಸ್ಕೊಂಡು ನೋಡಿ. ಈ ತಂತ್ರಕ್ಕೆ ನಾಲ್ಕು ಕಡೆ ಹಾಕಬೇಡಿ, ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಇಡೀ ಹಾಕ್ತಿರೋ ಎಷ್ಟು ಹಾಕ್ತಿರೋ ಅದು ನಿಮ್ಗೆ ಬಿಟ್ಟಿದ್ದು. ಕಡಿಮೆ ಮಾತ್ರ ಹಾಕೋದಕ್ಕೆ ಹೋಗಬೇಡಿ, ತುಂಬ ಒಂದು ಸ್ಪೂನ್ ಎರಡು ಸ್ಪೂನ್ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಒಂದಷ್ಟಷ್ಟು ಉಪ್ಪನ್ನು ನೀವು ನಾಲ್ಕು ಕಡೆ ಹಾಕಿಬಿಟ್ಟು ಮಲ್ಕೊಂಡ್ಬಿಡಿ. ಬೆಳಗ್ಗೆ ಏನು ಮಾಡಬೇಕು, ಯಾರು ಎದ್ದೇಳಿರಬಾರ್ದು ನಿಮ್ಮ ಮನೆಯಲ್ಲಿ ನಿದ್ದೆಯಿಂದ. ಆಗ ನೀವು ಎದ್ದು ಅದನ್ನೆಲ್ಲನೂ ಬಟ್ಟೆನಲ್ಲಿ ಗುಡಿಸ್ಕೊಳ್ಬೇಕು, ತೆಗೆದುಬಿಟ್ಟು ಸ್ನೇಹಿತರೆ. ಅಲ್ಲೆಲ್ಲ ಚೆಲ್ಲಿದ್ರೆ ಏನಾದರೂ ನೀವು, ಇಲ್ಲಾಂದರೆ ಡೈರೆಕ್ಟಾಗಿ ನೀವು ಆ ಮೂಲೆಗಳಲ್ಲೂ ಕೂಡ ನೀವು ಪ್ಲೇಟು, ಗಾಜಿನ ಬಟ್ಲು ಅದು ಏನು ತಗೊಳ್ಳದೆ ಇದ್ರೂ ಹಂಗೆ ಹಾಕಿಬಿಡಿ, ತೊಂದರೆ ಕೂಡ ಇರೋದಿಲ್ಲ. ಆ ಥರ ನಾಲ್ಕು ಮೂಲೆಗಳಲ್ಲಿ ಹಾಕಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಇರುವ ಕೆಟ್ಟ ಶಕ್ತಿಗಳೆಲ್ಲ ಅದಕ್ಕೆ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಅದನ್ನು ನೀಟಾಗಿ ಒಂದು ಕವರ್ಗೆ ಹಾಕ್ಕೊಳ್ತೀರೋ ಆ ಥರ ತೆಗೆದುಬಿಟ್ಟು ಬಟ್ಟೆನಲ್ಲೇ ತೆಗೆದುಬಿಟ್ಟು ಕ್ಲೀನಾಗಿ ಮನೆಯನ್ನು ಮತ್ತೆ ನೀವು ಒರೆಸ್ಕೊಳ್ಬೇಕಾಗುತ್ತೆ. ಅದನ್ನು ನೀವೇನು ಮಾಡಬೇಕು ಅಂದರೆ ಯಾರೂ ತುಳಿಬಾರ್ದು ಅಂಥ ಜಾಗದಲ್ಲೋಗಿ ನೀವು ಒಂದು ಗಿಡಗಳ ಹತ್ರ ಹಾಕ್ತಿರೋ ಎಲ್ಲಾದರೂ ಹಾಕಿ, ಇಲ್ಲಾಂದರೆ ಆಚೆ ಒಂದು ಟಬ್ಬಲ್ಲಿ ನೀರು ಹಾಕಿಬಿಟ್ಟು ಕರಗಿಸ್ಬಿಟ್ಟು ಆಚೆನೇ ನೀವು ಚೆಲ್ಲಬೇಕಾಗುತ್ತೆ. ಈ ಮನೆಗಳ ಹತ್ರ ಇರುವ ಪಾಟ್ಗಳಿಗೆಲ್ಲ ಹಾಕೋದಕ್ಕೆ ಹೋಗಬೇಡಿ ಕಲ್ಲು ಉಪ್ಪಿನ ನೀರನ್ನು. ಗಿಡಗಳು ಅದು ಚೆನ್ನಾಗಿ ಬೆಳೆಯೋದಿಲ್ಲ. ಅದಕ್ಕೋಸ್ಕರ ಆ ಥರ ನೋಡಿಬಿಟ್ಟು ಇದನ್ನು ನೀವು ತಿಂಗಳಿಗೆ 4 ವಾರ ಬರುತ್ತಲ್ವ, ಈ ಥರ 2-3 ತಿಂಗಳು ಏನಾದರೂ ಮಾಡ್ತಾ ಬಂದರೆ ನೋಡಿ, ಇದು ನಮಗೇನು ಅಷ್ಟು ಖರ್ಚು ಹಿಡಿಯೋದಿಲ್ಲ, ಹಾಗೆ ಇದಕ್ಕೆ ಸಮಯ ಕೂಡ ಅಷ್ಟೊಂದು ಹಿಡಿಯೋದಿಲ್ಲ. ಆದ ಕಾರಣ ಇದನ್ನು ನೀವೊಂದು 2-3 ತಿಂಗಳಾದರೂ ಮಾಡಲೇಬೇಕು. ಮಾಡಿದಾಗ ನೋಡಿ, ನಿಮ್ಮ ಸಾಲಗಳು ಲಕ್ಷಗಳಿದ್ದರೂ ಕೂಡ ನೀವು ತೀರಿಸ್ಕೊಳ್ತೀರಾ. ಇನ್ನೊಬ್ಬರಿಗೆ ನೀವು ಮಧ್ಯದಲ್ಲಿ ಹೋಗಿ ಒಂದು ಫ್ರೆಂಡ್ಶಿಪ್ಪಲ್ಲಾಗಿರಬಹುದು, ಸಂಬಂಧದಲ್ಲಾಗಿರಬಹುದು, ಹೋಗಿ ಸಾಲ ತೆಗೆಸ್ಕೊಟ್ಬಿಟ್ಟಿರ್ತೀರ, ಮತ್ತು ನಿಮ್ಮ ತಲೆ ಮೇಲೇ ಬಂದಿರುತ್ತೆ. ಈ ಥರ ಕೂಡ ಸ್ನೇಹಿತರೆ, ಸಾಕಷ್ಟು ಜನ ನಮಗೆ ಮಾತ್ರನೇ ನಾವು ಸಾಲ ಮಾಡ್ಕೊಂಡಿರೋದಿಲ್ಲ, ಇನ್ನೊಬ್ರಿಗೆ ಮಧ್ಯಸ್ಥಿಕೆ ವಹಿಸಿ ತೆಗೆಸ್ಕೊಟ್ಟಿದ್ದೀವಿ. ಈಗ ಅವರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಕೊಟ್ಟಿರುವಂಥವ್ರು ಬಂದು ನಮ್ಮನ್ನು ಕೇಳ್ತಾ ಇದ್ದಾರೆ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ನೋಡಿ, ನಿಮ್ಮ ಕೈಯಲ್ಲಿದ್ದರೆ ನೀವು ಸಾಲ ಕೊಡಿ, ಇನ್ಮೇಲೆ ನೀವು ಇದನ್ನು ಕೂಡ ಫಾಲೋ ಮಾಡಿ. ನಮ್ಮ ಕೈಯಲ್ಲೇನಾದರೂ ಇದ್ದರೆ 1,000 ರೂಪಾಯಿ ಆದರೂ ನಾವು ಕೊಟ್ಬಿಟ್ರೆ ಮತ್ತೆ ನಾವು ಅದನ್ನು ಕೇಳೋದು ಇಲ್ಲ, ಬೇಕಂದರೆ ಬಿಟ್ಬಿಡಬಹುದು. ಆದರೆ ಯಾರೂ ನಮ್ಮ ಮನೆ ಹತ್ರ ಬಂದು ಜಗಳ ಮಾಡೋದಿಲ್ಲ. ಇನ್ನೊಬ್ಬರಿಗೆ ಅಂತ ನಾವು ಈಸ್ಕೊಟ್ಟಾಗ ಅದನ್ನು ನಾವು ನಿಭಾಯಿಸೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಈ ಥರ ಸಿಕ್ಕಾಕ್ಕೊಂಡಿರುವಂಥವರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಅವರೆಲ್ಲರೂ ಕೂಡ ಫಾಲೋ ಮಾಡಿ ನೋಡಿ, ನಿಮಗೆ ನಿಜವಾಗ್ಲೂ ಒಂದು ಮಾರ್ಗ ಅನ್ನೋದು ಕಾಣಿಸುತ್ತೆ. ಆ ತಾಯಿಯ ಆಶೀರ್ವಾದ ತಪ್ಪದೆ ಎಲ್ರಿಗೂ ಸಿಗುತ್ತೆ. ಇದನ್ನು ಶುಕ್ರವಾರ ಇವತ್ತಾಗಿರೋದ್ರಿಂದ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.